ನಾನು ಶ್ರೀಮತಿ ಭಾಗ್ಯಶ್ರೀ ಬಾಬಣ್ಣ, gadag, ಮಹಿಳಾ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ. ಇವತ್ತು ಬೆಂಗಳೂರಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಹೆಮ್ಮೆ ಆಗ್ತಿದೆ. ಬಟ್ ಜಾಸ್ತಿ ಯೂತ್ಸೇ ಇರೋದ್ರಿಂದ ಇನ್ನೂ ಜಾಸ್ತಿ ಖುಷಿ ಆಯಿತು. ಯೂತ್ಸಿಗೆ ಏನು ನನ್ನ ಒಪಿನಿಯನ್ ಏನು ಹೇಳಬೇಕು ಅಂದರೆ, ಚಟಾದಿಗಳಿಂದ ಹೊರಗೆ ಬರಬೇಕು. ಆ ಕಾಲದಲ್ಲಿ ಈಗಿನ ಥರ ಗುಟ್ಕಾ ಆಗಿರಲಿ, ಆಮೇಲೆ ಡ್ರಿಂಕ್ಸ್ ಆಗಿರಲಿ, ತಂದೆ ತಾಯಿದು ಭಯ ಇತ್ತು, ಸಮಾಜದೊಂದು ಭಯ ಇತ್ತು ಯುವಕರಿಗೆ. ಈಗ ಅದು ಯಾವುದೂ ಭಯ ಇಲ್ಲ. ಸುಮಾರು ಮೊನ್ನೆ ನಾನು ಒಂದೆಲ್ಲೋ ರೈಲ್ವೆ ಸ್ಟೇಷನಲ್ಲಿ ನೋಡಿದೆ, ಡ್ರಾಪ್ ಮಾಡೋಕೆ ಹೋಗಿದ್ದೆ. ಆವಾಗ ಅವು ಒಂದು SSLC ಓದುವಂಥ ಮಕ್ಕಳು ಅಲ್ಲೆಲ್ಲ ಗುಟ್ಕಾ ಹಾಕ್ಕೊಂಡು ತುಂಬ ಉಡಾಳ್ತನ ಮಾಡ್ತಾಯಿದ್ರು. ಅದನ್ನು ನೋಡಿ ನನಗೆ ಭಾಳ ಬೇಜಾರಾಯಿತು. ತಂದೆ ತಾಯಿ ಕಡೆಯಿಂದ ಏನಾದರೂ ಸಂಸ್ಕಾರ ಕಡಿಮೆ ಆಗಿದೆ ಆ ಮಕ್ಕಳಿಗೆ ಅಂತ ನಿಜವಾಗ್ಲೂ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಯುವಕರು ಚಟಾದಿಗಳಿಂದ ಹೊರಗೆ ಬರಲಿ, ಒಳ್ಳೆ ಸಮಾಜಕ್ಕೆ ಕೊಡುಗೆ ಕೊಡಲಿ, ಅವರಿಂದ ತುಂಬ ಅವಶ್ಯಕತೆ ಇದೆ ಸಮಾಜಕ್ಕೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಇವತ್ತು ಈ ಫಂಕ್ಷನಲ್ಲಿ Nanu Ontiyalla ಅನ್ನೋ ಚಾನೆಲ್ ಸಂಪಾದಕರು ನನಗೆ ಸಿಕ್ಕಿದ್ದಾರೆ. ನಿಜವಾಗ್ಲೂ Nanu Ontiyalla ಅನ್ನೋ ಒಂದು ನೇಮನ್ನು ಕೇಳಿ ತುಂಬ ಖುಷಿ ಆಯಿತು. ಯಾಕಂದರೆ ಇವತ್ತು ಯಾರೂ ಒಂಟಿ ಅಲ್ಲ, ನಾನು ಒಂಟಿ ಅಲ್ಲ, ಯಾರೂ ಒಂಟಿ ಅಲ್ಲ ಅನ್ನೋ ಸಂದೇಶ ಕೊಡೋದಕ್ಕಾಗಿ ಈ ಒಂದು ಚಾನೆಲ್ಲು ಅದೇ ಸಂದೇಶ ಕೊಡಬೇಕು ಅಂತ ಈ ಚಾನೆಲನ್ನು ನಡೆಸ್ತಾ ಇದ್ದಾರೆ ನಮ್ಮ ಸಂಪಾದಕರು. ನಿಜವಾಗ್ಲೂ ಒಳ್ಳೆ ರೀತಿಯಿಂದ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಈ ಚಾನಲನ್ನು ಪ್ರೋತ್ಸಾಹ ಮಾಡಿ, ಈ ಚಾನಲನ್ನು ಎಲ್ಲರೂ ಕೂಡ ಫಾಲೋ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ.